ಅವ್ರಿಗೆ ಕೇಡುಗಾಲ ಶುರುವಾಗ್ಬಿಟ್ಟಿದೆ. ಒಂದೊಂದು ಒಂದೊಂದು ಹಗರಣಗಳು, ಒಂದೊಂದೊಂದು ತೊಂದರೆಗಳು ಕಾಡ್ತಾ ಇದೆ.
ಸದಸ್ಯರು Muniraju ಕೂಡ padayatre ಕೈಗೊಂಡಿದ್ದಾರೆ ಎರಡನೇ ದಿವಸದ್ದು. ಸರ್, ಇವತ್ತು ಏನ್ ಹೇಳ್ತೀರಾ ಸರ್? ಇವತ್ತು
ಇವತ್ತು ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ ಅವರ ಮಾಡಿರ್ತಕ್ಕಂಥ ಹಗರಣಗಳನ್ನ ಎತ್ತಿ ಹಿಡಿಯೋದಕ್ಕೆ ನಾವೆಲ್ಲರೂ ಈ ಒಂದು ಬೃಹತ್ padayatre ನಂಬ್ಕೊಂಡಿದ್ದೀವಿ.
ಸರ್, ಮೂಡ ಹಗರಣ ಇರ್ಬೋದು ಅಥವಾ ಪಿ ಎಸ್ ಐ ಹಗರಣ, ಪಿ ಎಸ್ ಐ ಕೂಡ ಒಬ್ರು ಸತ್ತೋಗಿದ್ದಾರೆ ಮೊನ್ನೆ ಕೂಡ.
ಯಾಕೆಂದ್ರೆ ಪರಶುರಾಮು ಪರಶುರಾಮು ನೋಡಿ, ದಲಿತರ ಒಬ್ಬ ಪಿ ಎಸ್ ಐ ಆತ್ಮಹತ್ಯೆ ಮಾಡ್ಕೊಂತಾರೆ ಅಂತ ಹೇಳಿದ್ರೆ ಈ ದಲಿತರೇ ಆಗಿರ್ತಕ್ಕಂಥ ಹೋಮ್ ಮಿನಿಸ್ಟ್ರು ಅವ್ರ ಹತ್ರನೇ ಹಣಕ್ಕೆ ಬೇಡಿಕೆ ಇಡ್ಬೇಕಾ?
ಓಕೆ ಸರ್,
ಅವ್ರ ಶಾಸಕರಿಗೆ ಹೇಳ್ಬೋದಾಗಿತ್ತು, ಪಾಪ ಒಂದು ಮಗು ಇದೆ, ಇನ್ನೊಂದು ಗರ್ಭಿಣಿ, ಆ ಹೆಣ್ಮಗು ಎಷ್ಟು ಗೋಳಾಡ್ತಾ ಇದೆ ಅಂತ ಹೇಳಿದ್ರೆ ಅದು ಹೇಳಕ್ ಸಾಧ್ಯ ಇಲ್ಲ. ಈ ವಾಲ್ಮೀಕಿ ಹಗರಣದಲ್ಲಿ ಯಾರು ಆ ಫೈನಾನ್ಸ್ ಮಿನಿಸ್ಟರ್? ಯಾರು? ಮಾನ್ಯ ಮುಖ್ಯಮಂತ್ರಿಗಳು. ಫೈನಾನ್ಸ್ ಸೆಕ್ರೆಟರಿ ಯಾರು? ಮುಖ್ಯಮಂತ್ರಿಗಳ ಸೆಕ್ರೆಟರಿ ಯಾರು? ಅತೀಕ್ ಅವರು. ಮೂವತ್ತು ಕೋಟಿ ಹೈದರಾಬಾದ್ ಬಾರ್ಗಳಿಗೆ ಹೋಗೈತೆ, ಒಂದು ಕೋಟಿ ಒಡವೆ ಒಡವೆ ತಗೊಂಡವ್ರೆ. ಹದಿನಾರು ಕೆಜಿ ಇಟ್ಕೆದು ಇಟ್ಕೆದು ಚಿನ್ನ ಖರೀದಿ ಮಾಡವ್ರೆ. ಎರಡು ಕಾರು ಎಲ್ಲ ಪಟ್ಟಿ ಇದೆ ನನ್ನ ಹತ್ರ. ಎಸ್ ಐ ಟಿ ಅವರೇ ತನಿಖೆ ಮಾಡಿ ಕೊಟ್ಟಿರೋಂತ ಆರೋಪ ಅದು.
ಸರ್, ಹಾಗೆ ಗ್ಯಾರಂಟಿ ಯೋಜನೆಯಲ್ಲಿ ಎಸ್ ಸಿ ಎಸ್ ಟಿ ಹಣ ದುರ್- ದುರ್ಬಳಕೆ ಕೂಡ ಮಾಡಿದ್ದಾರೆ ಇವರು.
ಆ ಎಸ್ ಸಿ ಎಸ್ ಟಿ ಹಣನ ಗ್ಯಾರಂಟಿಗೆ ಅಂತ ಒಂದೇ ವರ್ಷ ನಡ್ಸಕ್ಕಾಗಿದೆ ಇವ್ರ ಕೈಲಿ.
ಹೌದು, ಇಪ್ಪತ್ಮೂರು ಸಾವಿರ ಕೋಟಿ.
ಇಪ್ಪ ಇಪ್ಪತ್ಮೂರು ಹದಿನಾಲ್ಕೂವರೆ ಸಾವಿರ ಕೋಟಿ ಎಸ್ ಸಿ ಎಸ್ ಟಿ ಹಣನ ದುರುಪಯೋಗ ಪಡಿಸ್ಕೊಂಡು ಏನ್ ಈ ಸರ್ಕಾರ ನಡೆಸ್ತೀವಿ ಅಂದ್ಬಿಟ್ಟು ದಿವಾಳಿ ದಿವಾಳಿ ಮಾಡ್ಬಿಟ್ರು ಕರ್ನಾಟಕ ರಾಜ್ಯನ ಸ ಈ ಕಾಂಗ್ರೆಸ್ ಸರ್ಕಾರದವ್ರು.
ಸೊ ಒಟ್ಟಾರೆಯಾಗಿ ಸರ್ಕಾರ ಇಳಿತ.
ಅವ್ರು ಖಂಡಿತವಾಗೂ ಅವ್ರಿಗೆ ಕೇಡುಗಾಲ ಶುರುವಾಗ್ಬಿಟ್ಟಿದೆ. ಒಂದೊಂದು ಒಂದೊಂದು ಹಗರಣಗಳು, ಒಂದೊಂದೊಂದು ತೊಂದರೆಗಳು ಕಾಡ್ತಾ ಇದೆ. ದೇವ್ರು ಯಾವತ್ತನ್ನು ಒಳ್ಳೇದು ಕಾಲ ಇದ್ದೇ ಇರ್ತದೆ ಅನ್ನೋದಕ್ಕೆ ಇದೇ ಉದಾಹರಣೆ.